ಬೇಕು ಬೇಕು ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೆಕ್ಕು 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 ಬೆಕ್ಕು. नहीं चलेगी, नहीं चलेगी,
दादागिरी नहीं चलेगी,
नहीं चलेगी, नहीं चलेगी,
दादागिरी नहीं चलेगी,
नहीं चलेगी, नहीं चलेगी,
दादागिरी नहीं चलेगी,
नहीं चलेगी, नहीं चलेगी,
दादागिरी नहीं चलेगी।
ಮಲತಾಯಿದವರನ್ನ ತರುತ್ತಿರುವ ಸಿದ್ದರಾಮಯ್ಯನಿಗೆ,
ಧಿಕ್ಕಾರ ಧಿಕ್ಕಾರ,
ಮಲತಾಯಿದವರನ್ನ ತರುವ ಸಿದ್ದರಾಮಯ್ಯನಿಗೆ
ಧಿಕ್ಕಾರ ಧಿಕ್ಕಾರ,
ನಾಯಕ ಸಮಾಜ ಮೇಲೆ ಅನ್ಯಾಯ ಮಾಡುವ ಮುಖ್ಯಮಂತ್ರಿಗೆ,
ಧಿಕ್ಕಾರ ಧಿಕ್ಕಾರ,
ನಾಯಕ ಸಮಾಜ ಮೇಲೆ ಅನ್ಯಾಯ ಮಾಡ್ತಿರುವ ಮುಖ್ಯಮಂತ್ರಿಗೆ
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು.
ಸಿದ್ದರಾಮಯ್ಯನಿಗೆ, ವಾಲ್ಮೀಕಿ ನಾಯಕ ಸಮುದಾಯಕ್ಕೆ ಅನ್ಯಾಯ ಮಾಡ್ತಾರೆ ಸಿದ್ದರಾಮಯ್ಯನಿಗೆ.
ಬೇಕೇ ಬೇಕು, ಬೇಕೇ ಬೇಕು.
ಏನೇ ಬರಲಿ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಅನ್ಯಾಯ ಮಾಡ್ತಿರೋ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಮಾನ್ಯ ಸಿದ್ದರಾಮಯ್ಯನಿಗೆ, ಮುಟ್ಟಾಳ ಸಿದ್ದರಾಮಯ್ಯನಿಗೆ, ನಾಯಕ ಸಮುದಾಯಕ್ಕೆ ಅನ್ಯಾಯ ಮಾಡ್ತಿರೋ ಮುಟ್ಟಾಳ ಸಿದ್ದರಾಮಯ್ಯನಿಗೆ ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಏನೇ ಬರಲಿ, ಏನೇ ಬರಲಿ.
ವಾಲ್ಮೀಕಿ ಸಮುದಾಯ ಮೇಲೆ ಅನ್ಯಾಯ ಮಾಡಿ ಹೊರಟಿರುವ ನಾಲಾಯಕ್ ಮುಖ್ಯಮಂತ್ರಿಗೆ, ನಾಲಾಯಕ್ ಮುಖ್ಯಮಂತ್ರಿಗೆ, ಮೂರ್ಖ ಮುಖ್ಯಮಂತ್ರಿಗೆ ಏನೇ ಬರಲಿ, ಏನೇ ಬರಲಿ, ನೈ ಚಲಗಿ ನೈ ಚಲಗಿ ನೈ ಚಲಗಿ ನೈ ಚಲಗಿ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ವಾಲ್ಮೀಕಿ ಸಮಾಜದ ಮೇಲೆ ಅನ್ಯಾಯ ಮಾಡ್ತರು ನಾಲ್ಕು ಮುಖ್ಯಮಂತ್ರಿಗೆ, ಅಯೋಗ್ಯ ಮುಖ್ಯಮಂತ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ರಕ್ತವನ್ನು ಚೆಲ್ಲುತ್ತೇವೆ,
ನ್ಯಾಯವನ್ನು ಪಡೆಯುತ್ತೇವೆ.
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ.
ಇವತ್ತೇನು ತಮ್ಗೆಲ್ರಿಗೂ ಗೊತ್ತಿರುವಂತ ವಿಚಾರ, ರಾಜ್ಯ ಸರ್ಕಾರ ಏನು ವಾಲ್ಮೀಕಿ ನಾಯಕ ಏನು ಎಸ್ ಟಿ ವರ್ಗದಲ್ಲಿ ಇರುವಂತ ನಮ್ಮ ನಾಯಕ ಸಮುದಾಯಕ್ಕೆ ಅನ್ಯಾಯ ಮಾಡುವಂತ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ. ಕಾರಣ ಎಸ್ ಟಿ ವರ್ಗದಲ್ಲಿ ಕುರುಬ ಸಮುದಾಯ ಹಾಗೂ ಇನ್ನು ಅನ್ಯ ಜಾತಿಗಳನ್ನ ಸೇರಿಸುವಂತ ಪ್ರಯತ್ನದಲ್ಲಿ ನಿರಂತರವಾಗಿ ಅವ್ರೇನು ವಾಲ್ಮೀಕಿ ನಾಯಕ ಸಮುದಾಯದ ಮೇಲೆ ಶೋಷಣೆಯನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇವರಿಗೆ ನಾವು ಧಿಕ್ಕಾರವನ್ನು ಕೂಗ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ನಾಯಕ ಸಮುದಾಯದ ಮತಗಳನ್ನ ತಗೊಂಡು ಇವತ್ತು ಮುಖ್ಯಮಂತ್ರಿ ಆಗಿದ್ದೀರಾ. ನಿಮ್ ಹಿಂದೆ ಇರುವಂತವರು ನಮ್ಮ ನಾಯಕ ಸಮುದಾಯದ ಎಲ್ಲಾ ಶಾಸಕರ ಸಚಿವರ ಒಂದು ಬೆಂಬಲದಿಂದ ನಮ್ಮ ನಾಯಕ ಸಮುದಾಯದ ಹಿರಿಯರು ಮತ್ತು ಮಹಾನಾಯಕರ ಒಂದು ಆಶೀರ್ವಾದದಿಂದ ನೀವು ಮುಖ್ಯಮಂತ್ರಿ ಆಗಿದ್ದೀರಾ. ಇಲ್ಲಾಂದ್ರೆ ನೀವು ಮುಖ್ಯಮಂತ್ರಿ ಆಗಕ್ಕಾಗೋದಿಲ್ಲ. ಇವತ್ತು ನಮ್ಮವ್ರನ್ನ ಮುಂದೆ ಇಟ್ಕೊಂಡು ನೀವು ಮುಖ್ಯಮಂತ್ರಿ ಆಗಿದ್ದನ್ನ ಮರೀಬಾರ್ದು. ಎಸ್ ಟಿ ವರ್ಗದಲ್ಲಿ ಕುರುಬ ಸಮುದಾಯವನ್ನ ಹಾಗೂ ಇನ್ನಿತರ ಸಮುದಾಯವನ್ನ ಸೇರಿಸುವಂತ ಪ್ರಯತ್ನ ನೀವು ಮಾಡಿದ್ದಾದಲ್ಲಿ ನಾವು ರಾಜ್ಯಾದ್ಯಂತ ಕ್ರಾಂತಿ ಹೋರಾಟವನ್ನು ಮಾಡಿ ನಿಮ್ಗೆ ತಕ್ಕ ಪಾಠವನ್ನು ಕಲಿಸ್ತೀವಿ. ಇದಕ್ಕೆ ಮಾನ್ಯ ರಾಜ್ಯಪಾಲರು ಹಾಗೂ ಮಾನ್ಯ ರಾಷ್ಟ್ರಪತಿಗಳು ಮತ್ತು ಪ್ರಧಾನಮಂತ್ರಿಯವರು ಎಲ್ಲರೂ ಕೂಡ ಇದ್ರ ಬಗ್ಗೆ ಸೂಕ್ಷ್ಮವಾಗಿ ಪರಿಗಣನೆ ತಗೊಂಡು ನಾಯಕ ಸಮುದಾಯಕ್ಕೆ ನ್ಯಾಯ ಕೊಡಿಸುವಂತ ಕೆಲಸವನ್ನು ಮಾಡಬೇಕು. ಮತ್ತು ಎಸ್ ಟಿ ಕ್ಷೇತ್ರದಲ್ಲಿ ಗೆದ್ದಂತ ನಮ್ಮ ಎಲ್ಲ ಶಾಸಕರು ಸಚಿವರು ಕೂಡ ಸಮುದಾಯದ ಪರವಾಗಿ ಧ್ವನಿ ಎತ್ತಿ ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡಬೇಕು. ಇಲ್ಲ ಅಂದ್ರ ನಮ್ಮ ಸಮುದಾಯದ ಜನರಿಗೆ ನೀವು ಅವಮಾನ ಮಾಡಿದಂಗ ಆಗ್ತದ, ಅನ್ಯಾಯ ಮಾಡಿದಂಗ ಆಗ್ತದ. ದಯವಿಟ್ಟು ಸಿದ್ದರಾಮಯ್ಯ ಅವರಿಗೆ ಪ್ರಶ್ನೆಯನ್ನ ಮಾಡಿ, ಸಮುದಾಯಕ್ಕೆ ಅನ್ಯಾಯ ಮಾಡಬೇಡಿ, ಸಮುದಾಯಕ್ಕೆ ನ್ಯಾಯನ ಒದಗಿಸುವಂತ ಕೆಲಸವನ್ನ ಮಾಡಿ. ಜನ ಒಂದು ಕುರು ಸಮುದಾಯದ ಏನು ಮತವನ್ನು ಸೆಳೆಯಲಿಕ್ಕೆ, ಅವರ ಪ್ರೀತಿಯನ್ನು ಗಳಿಸಲಿಕ್ಕೆ ನೀವು ಇಂಥ ಪ್ರಯತ್ನಗಳು ಸರಿಯಲ್ಲ. ಮುಂಬರುವ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲಾ ತಾಲೂಕು, ಜಿಲ್ಲೆ, ಹಳ್ಳಿ, ಗ್ರಾಮಗಳಿಂದ ಕ್ರಾಂತಿ ಹೋರಾಟ ಪ್ರಾರಂಭ ಆಗ್ತದ. ಅದಕ್ಕೆ ಅವಕಾಶವನ್ನು ಕೊಡಬೇಡಿ. ಇಲ್ಲಾಂದ್ರೆ ಸಮುದಾಯದ ಜನ ನಿಮ್ಮ ಮನೆ ಬಾಗಿಲಿಗೆ ಬಂದು ಒಳಗೆ ಮನೆ ಬಾಗಿಲು ಬರುವಂತ ಕೆಲಸ ಆಗ್ತದ. ಅದು ಅಂತ ಪರಿಸ್ಥಿತಿಯನ್ನು ತರಬೇಡಿ ಅಂತೇಳಿ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಏ ಕ್ವಶನ್ ಹೋಗ್ರಿ.
ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಎಸ್ ಟಿ ವರ್ಗದಲ್ಲಿ ಸೇರಿಸುತ್ತಿರುವ ಈ ಮಾನ್ಯ ಸಿದ್ದರಾಮಯ್ಯ ಧಿಕ್ಕಾರ, ಧಿಕ್ಕಾರ.
हमारे मांगे पूरी करो, नहीं तो कुर्सी खाली करो.
ಹಾ.
हमारे मांगे पूरी करो,
ಧಿಕ್ಕಾರ.
हमारे मांगे पूरी।